ಶ್ರೀಮತೆ ರಾಮಾನುಜಾಯ ನಮಃ. ಮೂರು ಹೆಜ್ಜೆಗಳಲ್ಲಿ ಜಗತ್ತನ್ನು ಅಳೆದವರು ನಮ್ಮ ಪೆರುಮಾಳ್. ಆದ್ದರಿಂದ ಅವರಲ್ಲಿ ಜಗತ್ತು ಮಾತ್ರವಲ್ಲ, ಎಲ್ಲ ಬ್ರಹ್ಮಾಂಡ ಮತ್ತು ನವಗ್ರಹಗಳು ಕೂಡ ಅಡಗಿವೆ. ಪೆರುಮಾಳ್ನಿಗೆ ನಮಸ್ಕಾರ ಮಾಡಿದರೆ ನವಗ್ರಹಗಳಿಗೆ ಮಾಡಿದ್ದಂತೆ ಫಲ ನೀಡುತ್ತದೆ ಎಂಬುದು ನಮ್ಮ ಶ್ರೀವೈಷ್ಣವರ ಲೌಕಿಕ ನಂಬಿಕೆ. ಹೀಗಿರುವಾಗ ನವಗ್ರಹಗಳಿಗಾಗಿ ಪ್ರತ್ಯೇಕ ಸನ್ನಿಧಿ ಏಕೆ ಬೇಕು? ಅದು ಅವಶ್ಯಕವಲ್ಲ. ಆದ್ದರಿಂದ ಪೆರುಮಾಳ್ ದೇವಾಲಯದಲ್ಲಿ ನವಗ್ರಹಗಳ ಸನ್ನಿಧಿ ಇರುವುದಿಲ್ಲ. ಶ್ರೀವೈಷ್ಣವರ ದೃಷ್ಟಿಯಿಂದ ರಾಮಾವತಾರ ಸೂರ್ಯ, ಕೃಷ್ಣಾವತಾರ ಚಂದ್ರ, ನರಸಿಂಹಾವತಾರ ಮಂಗಳ, ಕಲ್ಕಿಯಾವತಾರ ಬುಧ, ವಾಮನಾವತಾರ ಗುರು, ಪರಶುರಾಮಾವತಾರ ಶುಕ್ರ, ಕೂರ್ಮಾವತಾರ ಶನಿ, ಮತ್ಸ್ಯಾವತಾರ ಕೇತು, ವರಾಹಾವತಾರ ರಾಹು, ಬಲರಾಮಾವತಾರ ಗುಳಿಗ ಎಂದು ಪೆರುಮಾಳ್ನ ಅವತಾರಗಳು ಗ್ರಹಗಳೊಂದಿಗೆ ಸಂಪರ್ಕ ಹೊಂದಿರುವುದಾಗಿ ಹೇಳಲಾಗಿದೆ. ತೂತುಕುಡಿಯ ನವ ತಿರುಪತಿಗಳಿಗೂ ನವಗ್ರಹ ಸ್ಥಳಗಳೆಂದು ಭಾವಿಸಲಾಗಿದೆ. ಅವುಗಳೆಂದರೆ ಶ್ರೀವೈಕುಂಠಂ ಸೂರ್ಯಸ್ಥಳ, ವರಗುಣಮಂಗೈನತ್ತಂ ಚಂದ್ರಸ್ಥಳ, ತಿರುಕ್ಕೋಳೂರು ಮಂಗಳಸ್ಥಳ, ತಿರುಪುಳಿಯಂಗುಡಿ ಬುಧಸ್ಥಳ, ಆಳ್ವಾರ್ ತಿರುನಗರಿ ಗುರುಸ್ಥಳ, then ತಿರುಪೇರೈ ಶುಕ್ರಸ್ಥಳ, ಪೆರುಂಗುಳಂ ಶನಿಸ್ಥಳ, ಇರೆಟ್ಟೈ ತಿರುಪತಿ ದೇವರ್ಪಿರಾನ್ ರಾಹುಸ್ಥಳ, ಇರೆಟ್ಟೈ ತಿರುಪತಿ ಅರವಿಂದಲೋಚನರ್ ಕೇತುಸ್ಥಳ. ಈ ಪ್ರಕಾರ ಎಲ್ಲಕ್ಕೂ ಅಧಿನಾಯಕನಾದ ನಾರಾಯಣನೇ ಇಲ್ಲಿರುವನು. ಜೈ ಶ್ರೀಮನ್ನಾರಾಯಣ. ಎಲ್ಲಾ ಶ್ರೀವೈಷ್ಣವ ಬಂಧುಗಳು ನವೆಂಬರೆ ಇಪ್ಪತ್ನಾಲ್ಕರಂದು ಜರುಗಲಿರುವ ಶ್ರೀ ರಾಮಾನುಜ ವಿಶ್ವ ವಿಜಯ ಯಾತ್ರೆಗೆ ತಮ್ಮ ಕೈಲಾದಷ್ಟು ತನು, ಮನ, ಧನ, ದವಸ ಧಾನ್ಯ, ಅಕ್ಕಿ, ತರಕಾರಿ ಹೀಗೆ ಕೈಜೋಡಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾಗಿರಿ.